ಸರ್, ಫೈಲ್ಗಳು ಎಷ್ಟಿದೆ, ಯಾವ್ಯಾವ ಪಕ್ಷದಿದೆ, ಇದು ನಮ್ಮ ರಾಜ್ಯಪಾಲರ ಹತ್ರ, ಮಾನ್ಯ ರಾಜ್ಯಪಾಲರ ಹತ್ರ ಎಷ್ಟು ಫೈಲ್ ಇದೆ, ಯಾರ್ಯಾರ ಫೈಲ್ ಇದೆ ಅದನ್ನು ತಿಳ್ಕೊಳ್ಳೋಣ ಅಂತ. ಬರೀ Siddaramaiah ಒಂದೇನಾ ಫೈಲ್ ಇರೋದು? ಅಥವಾ ನಾನೇನು ಹೇಳ್ತೀನಿ ಗೊತ್ತಾ ಸರ್, ಅವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು, Siddaramaiah ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಮಾಡಲಿ ಅಲ್ವಾ? ಇಲ್ಲಿ ಹೊರನೋಟಕ್ಕೆ ಏನು ಕಾಣ್ತಾ ಇದೆ, Siddaramaiah ಇದರಲ್ಲಿ ಇಂಟರ್ಫಿಯರೇ ಆಗಿಲ್ಲ. ಇವರು ಈಸಿಯಾಗೆ ಕೇಸ್ ಕೊಡ್ತಾರೆ ಅಂದರೆ ಏನು ದ್ವೇಷ, ಏನಿದು ಕಾರಣ ಅಂತ ಕೇಳಕ್ಕೆ ನಾನೊಬ್ಬ ಜನಸಾಮಾನ್ಯನಾಗಿ ರಾಜ್ಯಪಾಲರನ್ನ ಭೇಟಿ ಆಗಕ್ಕೆ ಬಂದಿದ್ದೀನಿ. ಅವ್ನು ಯಾರೋ ಅವನು ರೋಲ್ ಕಾಲ್ನ ಒಳಗೆ ಬಿಡ್ತಾರೆ, ಅವನಿಗೆ ರಾಜ ಮರ್ಯಾದೆ ಕೊಡ್ತಾರೆ. ನಾವು ಮಾಮೂಲಿ ಒಂದು ನ್ಯಾಯ ಕೇಳಕ್ಕೆ ಬಂದವ್ರನ್ನ ನಮ್ಮನ್ನ ಬಿಡ್ತಿಲ್ಲ. ಪೊಲೀಸರು ಒಳ್ಳೆ ಕಳ್ಳರ ಥರ ನೋಡ್ತಾರಲ್ಲ ನಮ್ಮನ್ನ. ಕಳ್ಳರ ನಾವು? ನಮ್ಮಲ್ಲಿ ಯಾವ್ದಾದ್ರು ಇದಿದೆಯಾ, ಬ್ಲ್ಯಾಕ್ ಮೇಲ್ ಇದೆಯಾ? ಚೆಕ್ ಮಾಡಿಸಿ, ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಒಳಗೆ ಬಿಡಲಿ. ನಾವು ಇವತ್ತು ಇಲ್ಲೇ ಧರಣಿ ಕೂರ್ತೀವಿ ಸರ್, 24 ಗಂಟೆ ಇಲ್ಲೇ ಇರೋದಾಗ್ಲಿ. ರಾಜ್ಯಪಾಲರನ್ನ ಭೇಟಿ ಆಗಬೇಕು, Siddaramaiah ಮೇಲೆ ಏನಕ್ಕೆ ಈ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ, ಅದನ್ನು ತಿಳ್ಕೋಬೇಕು. ತಿಳ್ಕೊಳ್ಳೋ ತನಕ ನಾವಿಲ್ಲಿಂದ ಎದ್ದೇಳಲ್ಲ. ಕುತ್ಕೊಳ್ರಿ, ಕುತ್ಕೊಳ್ರಿ, ಆಗಿದ್ದಾಗ್ಲೇ ಕುತ್ಕೊಳ್ರಿ, ಏ ಕುತ್ಕೊಳ್ರಿ, ಆಗಿದ್ದಾಗ್ಲಿ ಕುತ್ಕೊಳ್ರಿ, ಕೂತ್ಕೊಳ್ಳಿ. ಏನ್ ಕಳ್ತನ ಮಾಡ್ತಾ ಇದೀವ ನಾವು? ಬಿಡು, ಆಯ್ತು. ಏನಕ್ಕೆ ರೂಲ್ಸ್ ಅಲ್ಲ, ನಾನು ಅದೇ ರೂಲ್ಸ್ನ ಫಾಲೋ ಮಾಡ್ತಾ ಇದ್ದೀನಿ. ನೀವ್ ಹೆಂಗ್ ನಡ್ಸ್ಕೊಂತಾ ಇದ್ದೀರಾ ಪೊಲೀಸರು? ಅಲ್ಲ ರೀ, ಪೊಲೀಸರು ಹೆಂಗ್ ನಡ್ಸ್ಕೊಂತಾ ಇದ್ದೀರಾ? ಪೊಲೀಸರು ಹೆಂಗ್ ನಡ್ಸ್ಕೊ ಬಿಡ್ರಿ, ಕಾಲ್ ಕೈಯಲ್ಲಿ ಅಡಿಬೇಡಿ ಬಿಡಿ, ನಾವು ಕೂತ್ಕೊಂತೀವಿ. ಏ ಏನ್ ಶೂಟ್ ಮಾಡ್ತೀರಾ? ಮಾಡ್ರಿ, ಮಾಡ್ರಿ, ಶೂಟ್ ಮಾಡ್ರಿ. ಅಲ್ಲ ರೀ, ಬಾಯಿಗೆ ಬಂದ ಏ ನೀವ್ಯಾರು ಹೇಳಕ್ಕೆ? ನಾನೇನ್ ಬೇಕಾದ್ ಮಾತಾಡ್ತೀನಿ, ನೀವು ನನ್ನ ತಡೆಯಕ್ಕಾಗಲ್ಲ. ಬಾಯಿಗೆ ಬಂದಾಗ ಮಾತಾಡ್ಬೇಕು ಅಂತಾರೆ. ಏ ಬಿಡಿ ಸ್ವಾಮಿ, ಅಲ್ಲ ನೀವ್ಯಾಕೆ ಬಿಡಿ ಸರ್, ಏನಿದು? ಅಲ್ಲ ಏನ್ ಕಳ್ತನ ಮಾಡಿದೀವ ಸರ್? ಬಿಡಿ ಸರ್, ನಾವು ಬಿಡಿ, ನಾವು ಬಿಡಿ. ಧಿಕ್ಕಾರ, ಧಿಕ್ಕಾರ,
ನರೇಂದ್ರ ಮೋದಿ ಸರ್ಕಾರಕ್ಕೆ,
ಧಿಕ್ಕಾರ.
ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ. ರಾಜ್ಯಪಾಲರ ಕಚೇರಿಯನ್ನು ಬಿಜೆಪಿ ಕಚೇರಿಯಾಗಿ ಮಾರ್ಪಟ್ಟಿರುವ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ
ನಮ್ಮನ್ನೇ ಒಳಗ್ ಬಿಡ್ಲಿಲ್ಲ ಅಂದ್ರೆ ಯಾರನ್ನ ಬಿಡ್ತಾರೆ? Siddaramaiah ಮಾಡಿದ್ರೆ ಬೇರೆ ರೀತಿ ಆಗುತ್ತೆ.
ನಾವು ಸಾರ್ವಜನಿಕರಿಗೆ ಭೇಟಿ ಇಲ್ಲ, ನಾವು ಕಾರ್ಯಕರ್ತರಿಂದ ಬಂದಿರೋದು, ಕಾಂಗ್ರೆಸ್ ಪಕ್ಷದಿಂದ ಕಾರ್ಯಕರ್ತರಾಗಿ ಬಂದಿರೋದು.
ಎಚ್ಚರಿಕೆ ದಯಮಾಡಿ ಹೇಳ್ತಾ ಇದ್ದೀನಿ, ರಾಜ್ಯಪಾಲರು ಎಚ್ಚೆತ್ಕೊಂಡ್ರೆ ಒಳ್ಳೇದು.
ಸಾರ್ವಜನಿಕ ರಾಜ್ಯಪಾಲರಿಗೆ ಮನವಿ ಪತ್ರ ಕೊಡ್ಬೇಕು ಅಂತ ಬಂದಿದ್ದೀವಿ.
ಈ ವ್ಯವಸ್ಥೆನೇ ಬೇಡ ನಮ್ಗೆ.
ನಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ನೋಡಿ.
ನಮ್ ನಾಡು ನಾವು ಮಾಡ್ಕೊಂತೀವಿ, ನಮ್ಮನ್ನೊಳಗ್ ಬಿಡ್ತಿಲ್ಲ.
ಇದು ಕೇಂದ್ರ ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ರಾಜ್ಯಪಾಲರ ಭವನವನ್ನು ಬಿಜೆಪಿ ಕಚೇರಿಯನ್ನಾಗಿ ಮಾರ್ಪಡ್ಕೊಂಡಿದ್ದಾರೆ.
ಮೇಲಡಿ ಕೊಡ್ತವ್ರೆ, ಮೇಲ್ಹಡಿ ಲೆಟರ್ ಕೊಡಕ್ಕೆ ಮೇಲ್ಹಡಿ. ಕಳ್ಳನ್ ಬಿಡ್ತಾವ್ರೆ ನಮ್ಮಂತ ಸಾಮಾನ್ಯರು ಧರ್ಮಂತ ಇದು
ಅದರಿಂದ Siddaramaiah ಅವ್ರಿಗೇನು ಕಾನ್ಸ್ಟಿಟ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ, ರಾಜ್ಯಪಾಲರು ಕೂಡಲೇ ತಿರಸ್ಕಾರ ಮಾಡಬೇಕು ಅಂತೇಳಿ ನಾವು ಪ್ರತಿಭಟನೆ ಮಾಡ್ತೀವಿ.
100% ರಾಜಕೀಯ, ಜಾತಿ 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 ಇದ್ ಮಾಡ್ತಾ ಇದಾರೆ.
ಮುಂದಿನ ದಿನಗಳಲ್ಲಿ ನವೀನ್ ಕಾಂಗ್ರೆಸ್ ಕಾರ್ಯಕರ್ತ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ.
ಐದನೇ ವರ್ಗದವ್ರನ್ನ ಮುಗಿಸ್ಬೇಕು ಅಂತ ನೋಡ್ತಾವ್ರೆ.
ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ರಾಜ್ಯಪಾಲರ ಭವನವನ್ನು ಬಿಜೆಪಿ ಕಚೇರಿಯನ್ನಾಗಿ ಮಾಡಿಕೊಂಡಿರುವ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ.
ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾವು ಮುಗ್ಸಕ್ ಬಿಡಲ್ಲ. ಇಲ್ಲಿಂದ ಶುರು ಮಾಡ್ತೀವಿ ರಾಜಕೀಯನ. ಇಂಥ ರಾಜಕೀಯ Siddaramaiah ಯಾರಿಂದ? ಇದೇ ಅಮಿತ್ ಶಾ ಇದಾರೆ, ಇದೇ ಜಾತಿವಾದಿಗಳು ನಮ್ಮ ರಾಜ್ಯ ತುಂಬಾ ತುಂಬಿಕೊಂಡಿದ್ದಾರೆ. ಎಲ್ಲ ಪಾಠ ಕಲ್ಸ್ತೀವಿ. ನನ್ನ ಹೆಸರು ಕುಶಾಲ್ ಅಲ್ವೇಗೌಡ ಅಂತ, ನಾನೊಬ್ಬ ಸಮಾಜ ಸೇವಕ, Siddaramaiah ಅಭಿಮಾನಿ. ಇದೇ ಬೆಂಗಳೂರು ನಮ್ದು, ಊರ ಹಸ್ತ ಇದೇ ಬೆಂಗಳೂರು ನಮ್ದು. ಯಾವ ಲೆವೆಲ್ಗಾರು ಹೋಗ್ತೀವಿ.
20 ಜನ ಬಂದಿದ್ದೀವಿ ಸರ್, 20 ಜನ ಕಾರ್ಯಕರ್ತರು.
ಇರಿ ಎಚ್ಚರಿಕೆ.
20 ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಸರ್, ಫೈಲ್ಗಳು ಎಷ್ಟಿದೆ, ಯಾವ್ಯಾವ ಪಕ್ಷದಿದೆ, ಇದು ನಮ್ಮ ರಾಜ್ಯಪಾಲರ ಹತ್ರ, ಮಾನ್ಯ ರಾಜ್ಯಪಾಲರ ಹತ್ರ ಎಷ್ಟು ಫೈಲ್ ಇದೆ, ಯಾರ್ಯಾರ ಫೈಲ್ ಇದೆ ಅದನ್ನು ತಿಳ್ಕೊಳ್ಳೋಣ ಅಂತ. ಬರೀ Siddaramaiah ಒಂದೇನ ಫೈಲ್ ಇರೋದು? ಅಥವಾ ನಾನೇನು ಹೇಳ್ತೀನಿ ಗೊತ್ತಾ ಸರ್, ಅವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು, Siddaramaiah ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಮಾಡಲಿ ಅಲ್ವಾ? ಇಲ್ಲಿ ಹೊರನೋಟಕ್ಕೆ ಏನು ಕಾಣ್ತಾ ಇದೆ, Siddaramaiah ಇದರಲ್ಲಿ ಇಂಟರ್ಫಿಯರೇ ಆಗಿಲ್ಲ. ಇವರು ಈಸಿಯಾಗಿ ಕೇಸ್ ಕೊಡ್ತಾರೆ ಅಂದರೆ ಏನು ದ್ವೇಷ, ಏನಿದು ಕಾರಣ ಅಂತ ಕೇಳೋಕ್ಕೆ ನಾನೊಬ್ಬ ಜನಸಾಮಾನ್ಯನಾಗಿ ರಾಜ್ಯಪಾಲರನ್ನ ಭೇಟಿ ಆಗಕ್ಕೆ ಬಂದಿದ್ದೀನಿ. ಅವ್ನು ಯಾರೋ ಅವನು ರೋಲ್ ಕಾಲ್ನ ಒಳಗೆ ಬಿಡ್ತಾರೆ, ಅವನಿಗೆ ರಾಜ ಮರ್ಯಾದೆ ಕೊಡ್ತಾರೆ. ನಾವು ಮಾಮೂಲಿ ಒಂದು ನ್ಯಾಯ ಕೇಳಕ್ಕೆ ಬಂದವ್ರನ್ನ ನಮ್ಮನ್ನ ಬಿಡ್ತಿಲ್ಲ. ಪೊಲೀಸರು ಒಳ್ಳೆ ಕಳ್ಳರ ಥರ ನೋಡ್ತಾರಲ್ಲ ನಮ್ಮನ್ನ. ಕಳ್ಳರ ನಾವು? ನಮ್ಮಲ್ಲಿ ಯಾವ್ದಾದ್ರು ಇದಿದೆಯಾ, ಬ್ಲ್ಯಾಕ್ ಮೇಲ್ ಇದೆಯಾ, ಚೆಕ್ ಮಾಡಿಸಿ, ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಒಳಗೆ ಬಿಡಲಿ. ನಾವು ಇವತ್ತು ಇಲ್ಲೇ ಧರಣಿ ಕೂರ್ತೀವಿ ಸರ್, 24 ಗಂಟೆ ಇಲ್ಲೇ ಇರೋದಾಗ್ಲಿ. ರಾಜ್ಯಪಾಲರನ್ನ ಭೇಟಿ ಆಗಬೇಕು, Siddaramaiah ಮೇಲೆ ಏನಕ್ಕೆ ಈ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ, ಅದನ್ನು ತಿಳ್ಕೋಬೇಕು. ತಿಳ್ಕೊಳ್ಳೋ ತನಕ ನಾವಿಲ್ಲಿಂದ ಎದ್ದೇಳಲ್ಲ. ಕೂತ್ಕೊಳ್ರಿ, ಕೂತ್ಕೊಳ್ರಿ, ಆಗಿದ್ದಾಗ್ಲೇ ಕೂತ್ಕೊಳ್ರಿ, ಏ ಕೂತ್ಕೊಳ್ರಿ, ಆಗಿದ್ದಾಗ್ಲಿ ಕೂತ್ಕೊಳ್ರಿ, ಕೂತ್ಕೊಳ್ಳಿ. ಏನ್ ಕಳ್ತನ ಮಾಡ್ತಾ ಇದೀವ ನಾವು? ಬಿಡು, ಆಯ್ತು. ಏನಕ್ಕೆ ರೂಲ್ಸ್ ಅಲ್ಲ, ನಾನು ಅದೇ ರೂಲ್ಸ್ನ ಫಾಲೋ ಮಾಡ್ತಾ ಇದ್ದೀನಿ. ನೀವ್ ಹೆಂಗ್ ನಡ್ಸ್ಕೊಂತಾ ಇದ್ದೀರಾ ಪೊಲೀಸರು? ಅಲ್ಲ ರೀ, ಪೊಲೀಸರು ಹೆಂಗ್ ನಡ್ಸ್ಕೊಂತಾ ಇದ್ದೀರಾ? ಪೊಲೀಸರು ಹೆಂಗ್ ನಡ್ಸ್ಕೊಂಡ್ ಬಿಡ್ರಿ, ಕಾಲ್ ಕೈಯಲ್ಲಿ ಅಡಿಬೇಡಿ ಬಿಡಿ, ನಾವು ಕೂತ್ಕೊಂತೀವಿ. ಏ ಏನ್ ಶೂಟ್ ಮಾಡ್ತೀರಾ? ಮಾಡ್ರಿ, ಮಾಡ್ರಿ, ಶೂಟ್ ಮಾಡ್ರಿ. ಅಲ್ಲ ರೀ, ಬಾಯಿಗೆ ಬಂದ ನೀವ್ಯಾರು ಹೇಳಕ್ಕೆ? ನಾನೇನ್ ಬೇಕಾದ್ ಮಾತಾಡ್ತೀನಿ, ನೀವು ನನ್ನ ತಡೆಯಕ್ಕಾಗಲ್ಲ. ಬಾಯಿಗೆ ಬಂದಾಗ ಮಾತಾಡ್ಬೇಕು ಅಂತಾರೆ. ಏ ಬಿಡಿ ಸ್ವಾಮಿ, ಅಲ್ಲ ನೀವ್ಯಾಕೆ?
ಬಿಡಿ ಸರ್, ಏನಿದು? ಅಲ್ಲ, ಏನ್ ಕಳ್ತನ ಮಾಡಿದೀವ ಸರ್? ಬಿಡಿ ಸರ್, ನಾವು ಬಿಡಿ, ನಾವು ಬಿಡಿ.
ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ. ರಾಜ್ಯಪಾಲರ ಕಚೇರಿಯನ್ನು ಬಿಜೆಪಿ ಕಚೇರಿಯಾಗಿ ಮಾರ್ಪಟ್ಟಿರುವ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ,
ನಮ್ಮನ್ನೇ ಒಳಗ್ ಬಿಡ್ಲಿಲ್ಲ ಅಂದ್ರೆ ಯಾರನ್ನ ಬಿಡ್ತಾರೆ?
ನರೇಂದ್ರ ಮೋದಿ ಸರ್ಕಾರಕ್ಕೆ.
Siddaramaiah ಅವ್ರನ್ನ ಟಚ್ ಮಾಡಿದ್ರೆ ಬೇರೆ ರೀತಿ ಆಗುತ್ತೆ.
ನಾವು ಸಾರ್ವಜನಿಕರಿಗೆ ಭೇಟಿ ಇಲ್ಲ, ನಾವು ಕಾಂಗ್ರೆಸ್ ಪಕ್ಷದಿಂದ ಬಂದಿರೋದು, ಕಾಂಗ್ರೆಸ್ ಪಕ್ಷದಿಂದ ಕಾರ್ಯಕರ್ತರಾಗಿ ಬಂದಿರೋದು.
ದಯಮಾಡಿ ಹೇಳ್ತಾ ಇದ್ದೀನಿ, ರಾಜ್ಯಪಾಲರು ಎಚ್ಚೆತ್ಕೊಂಡ್ರೆ ಒಳ್ಳೇದು.
ಸಾರ್ವಜನಿಕ ರಾಜ್ಯಪಾಲರಿಗೆ ಮನವಿ ಪತ್ರ ಕೊಡ್ಬೇಕು ಅಂತ ಬಂದಿದೀವಿ.
ಈ ವ್ಯವಸ್ಥೆನೇ ಬೇಡ ನಮ್ಗೆ.
ನಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ನೋಡಿ.
ನಮ್ ನಾಡು ನಾವು ಮಾಡ್ಕೊಂತೀವಿ, ನಮ್ಮನ್ನೊಳಗ್ ಬಿಡ್ತಿಲ್ಲ.
ಇದು ಕೇಂದ್ರ ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ರಾಜ್ಯಪಾಲರ ಭವನವನ್ನು ಬಿಜೆಪಿ ಕಚೇರಿಯನ್ನಾಗಿ ಮಾರ್ಪಡ್ಕೊಂಡಿದ್ದಾರೆ.
ಮೇಲಡಿ ಕೊಡ್ತವ್ರೆ, ಮೇಲಡಿ ಲೆಟರ್ ಕೊಡಕ್ಕೆ ಮೇಲಡಿ. ಕಳ್ಳನ್ ಬಿಡ್ತಾವ್ರೆ.
ಅದರಿಂದ Siddaramaiah ಅವ್ರಿಗೇನು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ.
ನಮ್ಮಂತ ಸಾಮಾನ್ಯರು ನೋಡುವಂತ ಇದು
ರಾಜ್ಯಪಾಲರು ಕೂಡಲೇ ತಿರಸ್ಕಾರ ಮಾಡಬೇಕು ಅಂತೇಳಿ ನಾವು ಪ್ರತಿಭಟನೆ ಮಾಡ್ತೀವಿ.
100% ರಾಜಕೀಯ, ಜಾತಿ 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 ಇದ್ ಮಾಡ್ತಾ ಇದಾರೆ.
ಮುಂದಿನ ದಿನಗಳಲ್ಲಿ ನವೀನ್ ಕಾಂಗ್ರೆಸ್ ಕಾರ್ಯಕರ್ತ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ.
ಐದನೇ ವರ್ಗದವ್ರನ್ನ ಮುಗಿಸ್ಬೇಕು ಅಂತ ನೋಡ್ತಾವ್ರೆ.
ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ರಾಜ್ಯಪಾಲರ ಭವನವನ್ನು ಬಿಜೆಪಿ ಕಚೇರಿಯನ್ನಾಗಿ ಮಾಡಿಕೊಂಡಿರುವ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ.
ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾವು ಮುಗ್ಸಕ್ ಬಿಡಲ್ಲ. ಇಲ್ಲಿಂದ ಶುರು ಮಾಡ್ತೀವಿ ರಾಜಕೀಯನ. ಇಲ್ಲಿಂದ ರಾಜಕೀಯ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. Siddaramaiah ಯಾರಿಂದ? ಇದೇ ಅಮಿತ್ ಶಾ ಇದಾರೆ, ಇದೇ ಜಾತಿವಾದಿಗಳು ನಮ್ಮ ರಾಜ್ಯ ತುಂಬಾ ತುಂಬಿಕೊಂಡಿದ್ದಾರೆ. ಇವರಿಗೆಲ್ಲ ಪಾಠ ಕಲ್ಸೇ ಕಲಿಸ್ತೀವಿ. ನನ್ನ ಹೆಸರು ಕುಶಾಲ್ ಅಲ್ವೇಗೌಡ ಅಂತ. ನಾನೊಬ್ಬ ಸಮಾಜ ಸೇವಕ, Siddaramaiah ಅಭಿಮಾನಿ. ಇದೇ ಬೆಂಗಳೂರು ನಮ್ದು, ಊರ ಹಾಸನ, ಇದೇ ಬೆಂಗಳೂರು ನಮ್ದು. ಯಾವ ಲೆವೆಲ್ಗಾರು ಹೋಗ್ತೀವಿ, ಇರಿ ಎಚ್ಚರಿಕೆ.
20 ಜನ ಬಂದಿದ್ದೀವಿ ಸರ್, 20 ಜನ ಕಾರ್ಯಕರ್ತರು. 20 ಕೊಟ್ಟಿಲ್ಲ, ಕೊಟ್ಟಿಲ್ಲ.